ಹಾಗೆ ನೆನ್ನೆಲ್ಲ ಕಿಟಕಿ ಬಾಗಿಲು, ಫ್ಯಾನು, ಹಾಗೆ ಟಿ ವಿ ಎಲ್ಲ ಫುಲ್ಲು ನೆನ್ನೆ ನೆನ್ನೆ ಎಲ್ಲ ಒರೆಸಿದ್ದು. ಗೇಟೆಲ್ಲ ನೆನ್ನೆ ನೆನ್ನೆ ಅಮ್ಮ ಅಪ್ಪ ಇಬ್ಬರು ಸೇರಿಕೊಂಡು ಗೇಟು ಹಾಗೆ ಕಾರೆಲ್ಲ ನೀಟಾಗಿ ತೊಳೆದಿದ್ರು. ಇವಾಗ ಬೆಳಗ್ಗೆದ್ದವ್ರು ಗಾಡಿ ತೊಳ್ಕೊಂಡು ಕೆಳಗಡೆ ಬೊಟ್ಟಿಡೋಕೆ ಹೋಗಿದ್ರೆ, ಅಮ್ಮ ಇಲ್ಲೆಲ್ಲ ಪೂಜೆ ಮಾಡೋಗಿದ್ರೆ ಮೇಲ್ಗಡೆ. ತಿಂಡಿ ಕೂಡ ರೆಡಿ ಇದೆ, ಚಿತ್ರಾನ್ನ ಹಾಗೆ ದೋಸೆ ಇಟ್ಟಿತ್ತು ಅಂದ್ಬಿಟ್ಟು ಸ್ವಲ್ಪ ಚಟ್ನಿ ಕೂಡ ಮಾಡಿದ್ವಿ. ಯಾರ್ಯಾರು ಯಾವ ತಿಂತಾರೋ ಅದು ತಿನ್ಕೋಬೋದು. ಸೊ ಬನ್ನಿ, ನಮ್ಮಲ್ಲಿ ಯಾವ ರೀತಿ ಪ್ರಿಪ್ರೇಷನ್ ಮಾಡ್ತೀವಿ ಅನ್ನೋದನ್ನ ನಿಮಗೆ ತೋರಿಸ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು Kavana's Vlogs ಅನ್ನೋಂಥ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್. ಸೊ ಇಲ್ಲಿ ನೋಡಿ, ಅಮ್ಮ ಎಲ್ಲ ಅರ್ಶಿನ ಕೆಳಗಡೆ ತೊಗೊಂಡೋಗೋದಕ್ಕೆ ಅರ್ಶಿನ ಕುಂಕುಮ, ಹಾಗೆ ಇದೇನಿದು ನಿಂಬೆಹಣ್ಣು, ಹಾಗೆ ಮೆಣಸಿನ್ಕಾಯಿ ಮೆಣಸಿನ್ಕಾಯಿ ನಿಂಬೆಹಣ್ಣೆಲ್ಲ ಪೋಣಿಸಿಟ್ಟಿದ್ದಾರೆ ಕಾರ್ಗೆ, ಹಾಗೆ ಗಾಡಿಗಳಿಗೆ ಬೇಕಲ್ವ ಅದರಿಂದ. ಹಾಗೆ ಇದು ಬಂದು ಮ ಹಣ್ಣು ಕಾಯಿ, ಕಡಲೆಪುರಿ, ಸ್ವೀಟು, ಏನು ಬೂದ್ಗುಂಬಳ, ಇಷ್ಟು ರೆಡಿ ಇದೆ, ರೆಡಿ ಮಾಡಿದ್ದಾರೆ. ನೋಡಿ ಇಲ್ಲಿ ಪೂಜೆ ಕೂಡ ರೇ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಹಾರ ನಾವು ನೆನ್ನೆ ಹಾಕಿಲ್ಲ, ಯಾಕೆಂದರೆ ನಿನ್ನೆ ನವರಾತ್ರಿ ಮತ್ತೆ ಇವತ್ತು ಎತ್ತೀವಲ್ವ ಅಂದ್ಕೊಂಡು ನೆನ್ನೆ ಹಾಕಲಿಲ್ಲ. ಸೊ ಇವತ್ತು ನಾವು ಹಾರ ಎಲ್ಲ ಹಾಕಿ ಪೂಜೆ ಮಾಡಿದ್ವಿ. ನೋಡ್ತಾ ಇರ್ಬೋದು, ನಾವು ಮೊದಲೇ ತಂದು ಪೋಣ್ಸಿ ಇಟ್ಕೊಬಿಡ್ತೀವಿ, ನಮ್ಮ ಮನೇಲೇ ಪೋಣ್ಸೋದು ಇದು. ಎಲ್ಲದಕ್ಕೂ ಕೂಡ ಹಾರ ಹಾಕಿ ರೆಡಿ ಮಾಡಿದ್ದಾರೆ. ಸೊ ಇಲ್ಲಿ ನೋಡಿ, ನಮ್ಮದು ಪ್ಯೂರಿಫೈಯರ್ ಎಲ್ಲ ಎಷ್ಟು ನೀಟಾಗಿ ಕಾಣಿಸ್ತಿದೆ. ಹಾಗೆ ಚಿಮ್ನಿ ನೋಡಿ, ಇಲ್ಲಿ ಬಂದು ತುರಮಣೆ, ಹಾಗೆ ಏನದು ಮಚ್ಚು, ಸ್ವಲ್ಪ ಚಾಕುಗಳು, ಸ್ವ್ಯಾನರು, ಹಾಗೆ ಮಿಕ್ಸಿ, ಸುತ್ತಿಗೆ ಎಲ್ಲದಕ್ಕೂ ಕೂಡ ಕುಂಕುಮ ಇಟ್ಟು ಪೂಜೆ ಮಾಡಿದ್ದೀವಿ. ಹಾಗೆ ಇದು ನನ್ನ ಸ್ಟ್ಯಾಂಡ್, ವಿಡಿಯೋ ಮಾಡುವಂಥ ಸ್ಟ್ಯಾಂಡ್ಗೂ ಕೂಡ ಬೊಟ್ಟಿಟ್ಟು ಪೂಜೆ ಮಾಡಿದ್ವಿ. ಎಲ್ಲ ಮುಗೀತು. ಬನ್ನಿ ಕೆಳಗಡೆ ಏನು ಮಾಡ್ತಿದ್ದಾರೆ ಅಂತ ನೋಡೋಣ.
ನೋಡಿ, ಇಲ್ಲೆಲ್ಲ ಕೆಳಗಡೆ ಎಲ್ಲ ರೆಡಿ ಮಾಡ್ತಿದ್ದಾರೆ, ನಾಮ ಎಲ್ಲ ಇಟ್ಕೊಂಡು ರೆಡಿ ಮಾಡ್ತಾ ಇದ್ದಾರೆ. ಕೆಲವರು ಪೂಜೆನ ಆಯುಧ ಪೂಜೆಯಲ್ಲೂ ಕೂಡ ಮಾಡ್ತಾರೆ, ಹಾಗೆ ದೀಪಾವಳಿಯಲ್ಲೂ ಕೂಡ ಮಾಡ್ತಾರೆ. ನಾವು ಪ್ರತಿ ವರ್ಷ ಮಾಡೋದು ಆಯುಧ ಪೂಜೆಲೇ. ನಮ್ಮ ರೋಡಲ್ಲಂತೂ ಕೆಳಗಡೆ ಫುಲ್ಲು ನೋಡ್ಬೋದು, ಫುಲ್ ಎಲ್ಲರೂ ಪೂಜೆ ಮಾಡಿ ಸ್ವೀಟ್ಸ್ ತೊಗೊಳ್ಳಿ ಸ್ವೀಟ್ಸ್ ತೊಗೊಳ್ಳಿ ಅಂತ ಕೊಡ್ತಿದ್ದಾರೆ. ನಮ್ಗೆ ಸ್ವೀಟ್ ಅಂದ್ರೆ ಒಂಥರ ವಾಮಿಟಿಂಗ್ ಬರೋ ಥರ ಅನ್ಸ್ಬಿಟ್ಟಿತ್ತು. ನಮ್ಮನೆ ಸ್ವೀಟೇ ನಾವು ತಿನ್ನಲಿಲ್ಲ, ಆ ಥರ ಅನ್ಸ್ಬಿಡ್ತು. ಎಲ್ಲರೂ ಕೊಡ್ತಾರಲ್ವ, ಆವಾಗ ಈಸ್ಕೊಳ್ಳೇಬೇಕಲ್ವ, ಆದ್ದರಿಂದ ಇಲ್ಲಿ ಹೂವು ಕಟ್ತಾ ಇದ್ದಾರೆ ಕಾರಿಗೆ. ಹಾಗೆಯೇ ಇದು ಏನು ಮೀಟ್ರ್ ಬೋರ್ಡ್ಗೂ ಕೂಡ ಕಟ್ತಾ ಇದ್ದಾರೆ. ವರ್ಷಕ್ಕೊಂದು ಸಲ ಅಲ್ವಾ ಪೂಜೆ ಮಾಡೋದು, ಅದಕ್ಕೆ ನೀಟಾಗಿ ಎಲ್ಲ ಹಾರ ಹಾಕಿ ಪೂಜೆ ಮಾಡೋಣ ಅಂದ್ಕೊಂಡು ಎಲ್ಲ ನೀಟಾಗಿ ಪೂಜೆ ಮಾಡ್ತಾಯಿದ್ದಾರೆ.
ಹಾಂ,
ಇಲ್ಲಿ ನೋಡಿ, ಗಣೇಶಂಗೆ ಬಂದು ಇಲ್ಲ ಒಳ ಮೇಲ್ಗಡೆಯಿಂದ ಒಳಗಡೆಯಿಂದ ಕಟ್ಟಬೇಕು, ಇಲ್ಲ ಏಣಿ ಹಾಕ್ಕೊಂಡು ಹೊರಗಡೆಯಿಂದ ಕಟ್ಟಬೇಕು. ಏಣಿ ನಮ್ಮ ಹತ್ರ ಇರಲಿಲ್ಲ, ಆದ್ದರಿಂದ ಹಿಂಗೆ ಕಟ್ಟೋಣ ಅಂದ್ಕೊಂಡು ಕಟ್ತಾ ಇದ್ದೀವಿ.
ಇಲ್ಲಿ ಮಗ್ನೆ, ಇಲ್ಲಿ ಮದ್ದಿಕ್ಕಿಡು. ಹಾಂ, ಗುಡ್. ಸರಿ ಮಗ್ನೆ, ಇಲ್ಲಿ ನೋಡಿಲ್ಲಿ, ಸೂಪರ್ ಮಗ್ನೆ ನೀನು. ನೋಡಿ ಗೇಟ್ಗೆಲ್ಲ ಚೆಂಡು ಹೂವು ಕಟ್ಟ ಆಗೈತೆ, ಹೂವು ಎಲ್ಲ ಹಾರ ಎಲ್ಲ ಹಾಕಿದ್ವಿ. ನೋಡಿ ಗೇಟ್ಗೆ ಎಲ್ಲದಕ್ಕೂ ಆಗಿದೆ. ಇಲ್ಲಿ ಗಣೇಶಂಗೂ ಕೂಡ ಹಾರ ಎಲ್ಲ ಕಟ್ಟಾಗಿದೆ, ಕಟ್ತಾ ಇದ್ದಾರೆ.
ನಾವು ಬೆಳಗ್ತೀವಿ ಬೆಳಗ್ಗೆ.
ಹ್ಞೂ.
ಆಂಟಿ ಶೂಟಿಂಗ್ ಮಾಡ್ತಾವ. ಎಲ್ಲ ಕಡೆಗೆ ಹೋಗ್ತದೆ. ನಿಂಬೆಹಣ್ಣು ಸರಿ ಇವರಮ್ಮ.
ಅವೇ ಬಟ್ಲವೇ. ಸರಿ.
ಸೈಡ್ ಬಾ, ನೀನ್ ಸೈಡ್ ಬಾರೆ.
ಇರಿ.
ಇವಾಗ ನೋಡಿ ಪೂಜೆ ಎಲ್ಲ ಮುಗೀತು. ದಸರಾ ಅಂತಂದರೆ ಒಂದು ಚಿಕ್ಕ ಮಕ್ಕಳಿಂದನೂ ಒಂದು ಖುಷಿ ಇರ್ತದೆ. ಏನಕ್ಕೆ ಅಂದರೆ ಎಕ್ಸಾಮ್ ಮುಗಿದ ತಕ್ಷಣವೇ ದಸರಾ ಹಾಲಿಡೇಸ್ ಕೊಟ್ಬಿಡ್ತಾರೆ. ದಸರಾ ಹಾಲಿಡೇಸ್ ಅಂದರೆ ಒಂದು ಟ್ವೆಂಟಿ ಡೇಸ್ ಆರಾಮಾಗಿ ಮಸ್ತ್ ಮಾಡ್ಬೋದು. ಹಾಗೆ ನಾವೇನು ಮಾಡ್ತಿದ್ವಿ ಗೊತ್ತಾ, ದಸರಾ ಹಾಲಿಡೇಸ್ ಮುಗಿದ ನಂತರ ಸ್ಕೂಲ್ ಓಪನ್ ಆದ್ರೂ ಒಂದು ತ್ರೀ ಡೇಸ್ ಬಿಟ್ಕೊಂಡು ಹೋಗ್ತಿದ್ವಿ. ಯಾಕೆ ಏನಕ್ಕೆ ಅಂದರೆ ತ್ರೀ ಡೇಸ್ ಫೋರ್ ಡೇಸ್ ಎಲ್ಲ ಹೋಮ್ವರ್ಕ್ ಕೇಳ್ತಾರಲ್ವ, ಅದಕ್ಕೆ ನಮ್ಮ ಟೀಚರ್ಸ್ ಏನು ಮಾಡ್ತಿದ್ರು ಅಂತಂದರೆ three days four days homework ಕೇಳ್ತಿರ್ಲಿಲ್ಲ. ಅದಾಗಿದ್ದ ನಂತರ ಒಂದು ವೀಕ್ ಆದಮೇಲೆ ಕೇಳ್ತಿದ್ರು. ಅವರು ತುಂಬಾ ನಮ್ಮ ನಾವು ಬ್ರಿಲಿಯಂಟ್ ಅಂದರೆ ಅವ್ರು ನಮಗಿಂತ ಒಂದು ಸ್ಟೆಪ್ ಜಾಸ್ತಿನೇ, ಎಷ್ಟಾದರೂ ಟೀಚರ್ಸ್ ಅಲ್ವಾ, ಅವ್ರು ಆ ರೀತಿ ಏನು ಕೇಳ್ತಿದ್ರು. ಅವಾಗ ಸಿಕ್ಕಾಕೊಂಡ್ಬಿಡ್ತಿದ್ವಿ. ಅಂದರು ಪೂಜೆ ಮಾಡಿದ ನಂತರ ಇಡ್ಗೆ ಹೊಡಿಬೇಕಲ್ವ, ಅದರಿಂದ ಅಮ್ಮ ಎಲ್ಲದಕ್ಕೂ ಚಕ್ರಗಳಿಗೆಲ್ಲ ಏನೋ ಪೂಜೆ ಮಾಡೋದಕ್ಕೆಲ್ಲ ನುಳಿಸ್ಕೊಂಬರ್ತಾಯಿದ್ರು, ದೃಷ್ಟಿ ಎಲ್ಲ ತೆಗಿತಾರಲ್ಲ ಆ ರೀತಿ ಎಲ್ಲದಕ್ಕೂ ದೃಷ್ಟಿ ತಗೊಬರ್ತಾಯಿದ್ರು. ನೋಡಿ ಎಲ್ಲ ಫುಲ್ಲು ಫುಲ್ ಎಲ್ಲ ಮಿಂಚುತ್ತಾವೆ ಗಾಡಿಗಳೆಲ್ಲ, ಫುಲ್ಲು ಚೆನ್ನಾಗಿ ಶೈನಿಂಗ್ ಬರೋಂಗೆಲ್ಲ ತೊಳೆದ್ಬಿಟ್ಟಿದ್ದಾರೆ. ನಾನಂತೂ ಈ ಸಲ ಕೆಳಗಡೆದು ಏನು ಕೆಲಸ ಮಾಡೋದಕ್ಕೂ ಹೋಗಲಿಲ್ಲ, ಗಾಡಿ ತೊಳೆಯೋದಕ್ಕೂ ಹೆಲ್ಪ್ ಇಲ್ಲ, ಹಾಗೆ ಕಾರ್ ತೊಳೆಯೋದಕ್ಕೂ ಹೆಲ್ಪ್ ಇಲ್ಲ, ಗೇಟ್ ತೊಳೆಯೋದಕ್ಕೂ ಹೆಲ್ಪ್ ಇಲ್ಲ, ಯಾವುದಕ್ಕೂ ಹೆಲ್ಪ್ ಮಾಡಲಿಲ್ಲ ಈ ಸಲ. ಏನು ಮಾಡೋಕ್ಕಾಗಲ್ಲ, ನೆಕ್ಸ್ಟ್ ನೆಕ್ಸ್ಟ್ ವರ್ಷದಿಂದ ನಾವೇ ನಿಂತ್ಕೊಂಡು ಮಾಡೋಣ ಅಲ್ವಾ. ನೋಡಿ ಇದು ನಮ್ಮ ಮೀಟರ್ ಬೋರ್ಡ್, ಮೀಟರ್ ಬೋರ್ಡ್ಗೂ ಕೂಡ ನಿಲ್ಸ್ಕೊಂಬತ್ತಿದ್ದಾರೆ. ಹಾಗೆ ಇದು ಸಂಪು, ನಾವು ಸಂಪು ನೆನ್ನೆನೇ ಕ್ಲೀನ್ ಮಾಡಿಸಿ ಅಪ್ಪ ನೆನ್ನೆನೇ ಪೇಂಟ್ ಕೂಡ ಹೊಡ್ಸ್ಕೊಟ್ಟಿದ್ರು.
ನಿಂಬೆಹಣ್ಣು ಅದು ಕುಡಿಲೇ ಇಲ್ಲ.
ನೋಡಿ ಇದೆಲ್ಲ ಆಗಿದ್ದ ನಂತರ ಪೂಜೆ ಎಲ್ಲ ಇನ್ನೊಂದ್ಸಲ ಇವರೆಲ್ಲ ಎಲ್ಲರೂ ಕೂಡ ಮಾಡ್ತಾ ಇದ್ದಾರೆ. ಅದಾಗಿದ್ದ ನಂತರ ನಾವು ಮೆಣಸಿನ್ಕಾಯಿ ಹಾಗೆ ನಿಂಬೆಹಣ್ಣು ಮೊದಲೇ ಕಟ್ಟಿಟ್ಟಿದ್ದು ಅಂತ ಹೇಳಿದ್ನಲ್ಲ, ತೋರಿಸಿದ್ನಲ್ಲ ಮೇಲ್ಗಡೆ, ಅದನ್ನು ನಾವು ಸ್ವಲ್ಪ ಹೊಗೆ ಅಂದರೆ ಸ್ವಲ್ಪ ಕಪ್ಪಗಾಗಬೇಕು ಅಂತಾರೆ, ಅದು ದೃಷ್ಟಿ ಹೋಗುತ್ತೆ ಅಂತಾರೆ. ನನಗೆ ಸರಿಯಾಗಿ ಗೊತ್ತಿಲ್ಲ ಅದ್ರ ಬಗ್ಗೆ. ಸ್ವಲ್ಪ ದೃಷ್ಟಿ ಹೋಗೋ ಥರ ಕಪ್ಪಗಾಕಬೇಕು, ಅದನ್ನು ತಗೊಂಡು ಎಲ್ಲ ಗಾಡಿಗಳಿಗೆಲ್ಲ ಕಟ್ಟಬೇಕು ಅಂತ ಹೇಳ್ತಾರೆ. ನೋಡಿ ಅದೇ ರೀತಿ ಎಲ್ಲ ಸೇರ್ಕೊಂಡು ಮಾಡ್ತಾಯಿದ್ದಾರೆ.
ಮಮ್ಮಿ ನೋಡಮ್ಮ ಸಾಕ.
ಹ್ಮ್ ಇಡಿ ಹಂಗೆ ಕೈಗೆ. ಏನು ಅಲ್ಲಿ ಪೂಜೆ ಮಾಡ್ತಾರಲ್ಲ ಅಲ್ಲಿ.
ಕೃಷಿ ಜಾಸ್ತಿ ಆಗಿದೆ.
ನೀನು ಅಲ್ಲಿ ನಾನು ಮಾಡ.
ಕರ್ಪೂರದಲ್ಲಿ ಇದು ಮಾಡ್ಬಿಟ್ಟು
ಸರಿ ಹೋಗು. ಏನಕ್ಕೆ ಹಂಗೆ ಅಳಿಸ್ತಿದ್ಯಾ?
ಹಾಕೋ ಈ ಚಕ್ರಕ್ಕೆಲ್ಲ.
ಹಂಗೆ.
ನೋಡಿ ನಮ್ಮ ಹೀರೋನ ಹೆಂಗ್ ಪೂಜೆ ಮಾಡ್ತಾರೆ. ಇವರು ದೊಡ್ಡಿರೋ, ಇವರು ಚಿಕ್ಕಿರೋ. ಅಲ್ಲಿ ಮೀಟ್ರ್ ಬೋರ್ಡ್ಗೆ
ಹೋಗು, ನಮ್ಮನೇಲಿ ಅನ್ನ ಆಯ್ತು ಕೊಡು. ಏ ಹೋಗು, ತಿನ್ನೋಗ್ ಹೋಗಿ.
ಕರೆಂಟ್ ಚೆನ್ನಾಗಿ ಬರ್ಲಿ ಅಂತ ಹಾಕಿ,
ಬಾ, ಕರೆಂಟ್ ಹಾಕ್ಬಿಡ.
ನೀರು ಚೆನ್ನಾಗಿ ಬರ್ಲಿ ಅಂತ ಹಾಕಿದ್ಕೆ.
ಅಮ್ಮ
ಹ್ಮ್
ಬರಮ್ಮ.
ನಮ್ಮ ಅಚ್ಚು ನೋಡಿ ಹಂಗೆ ಮಿಂಚುತ್ತಾವನೆ. ನಾನು ವಿಡಿಯೋದಲ್ಲಿ ಕಾಣಿಸ್ಲಿಲ್ಲ, ಜಾಸ್ತಿ ಕಾಣಿಸ್ಲಿಲ್ಲ. ಏನಕ್ಕೆ ಅಂದರೆ ನಾನೇ ವಿಡಿಯೋ ಮಾಡ್ತಿದ್ದೆ ಅಲ್ವಾ, ನಾನೇ ಫೋನ್ ಹಿಡ್ಕೊಂಡು ಮಾಡ್ತಿದ್ದರಿಂದ ವಿಡಿಯೋದಲ್ಲಿ ಕಾಣಿಸ್ಲಿಲ್ಲ. ಇವಾಗೆಲ್ಲ ಫುಲ್ ಒಂದು ಕಡೆಯಿಂದ ಕಡಲೆಪುರಿ ಎಲ್ಲ ಹೆರ್ಚ್ಕೊಂಡ್ ಬರ್ತಿದ್ದಾರೆ. ಅದಾಗ ಪೂಜೆ ಎಲ್ಲ ಆಗಿದ್ದ ನಂತರ ನೆಕ್ಸ್ಟ್ ಡೇ ನೋಡಬೇಕು, ನಮ್ಮ ಪಾರ್ಕಿಂಗಲ್ಲಿ ಎಷ್ಟೋ ಕಡಲೆಪುರಿ ಆಗಿರ್ಬೋದು, ಹಾಗೆ ಸೊಪ್ಪುಗಳೆಲ್ಲ ಮಾವಿನ ಸೊಪ್ಪು ಏನೇನೋ ಎಲ್ಲ ಬಿದ್ದೋಗಿರ್ತದೆ, ಹಾಗೆ ಕುಂಬಳಕಾಯಿ ಹೊಡೆಯುತ್ತೆ, ಅದೆಲ್ಲ ಫುಲ್ಲು ಬಾಗಿಲೆಲ್ಲ ಗಲೀಜಾಗ್ಬಿಟ್ಟಿರ್ತದೆ.
ಹ್ಮ್
ಅದರಿಂದ ಅದು ನೆಕ್ಸ್ಟ್ ಡೇನೇ ನೀಟಾಗೆಲ್ಲ ಕ್ಲೀನ್ ಮಾಡ್ಕೋಬೇಕು. ಇವಾಗೆಲ್ಲ ಈಡ್ಗಾಯಿ ಹೊಡಿಯೋಕ್ಕೆ ಅಂದ್ಬಿಟ್ಟು ಫುಲ್ಲೆಲ್ಲ ಕರ್ಪೂರ ಹಾಕ್ಕೊಂಡು ದೃಷ್ಟಿ ತೆಗಿತಾವ್ರೆ. ಎಲ್ಲದಕ್ಕೂ ಚಕ್ರಗಳಿಗೆಲ್ಲ ತೋರಿಸ್ಕೊಂಬಂದಿದ್ದ ನಂತರ ಇವಾಗ ಈಡ್ಗಾಯಿ ಹೊಡಿತಾರೆ.
ಹಾಕು ಈಡು ಹೊಡಿ.
ಅಚ್ಚು, ಏ ಹುಡುಗ್ರ, ಹಿಂದ್ ಗಾನ ಹಿಂದೆ ಬಾ.
ಸಾಕು ತಿನ್ನು, ಏನಾಗಲ್ಲ.
ಅಚ್ಚು.
ಈಡ್ಗಾಯಿ ಹೊಡಿಯೋ ಕಾಯಿನ ತಿನ್ನಬಾರ್ದು ಅಂತಾರೆ, ಅಂದರೆ ದೃಷ್ಟಿ ತೆಗೆಯೋದಲ್ವ. ನಾರ್ಮಲಾಗಿ ದೇವಸ್ಥಾನ ಹತ್ರ ಎಲ್ಲ ಅದಕ್ಕೆ ದೃಷ್ಟಿ ಹೊಡೆಯೋದಲ್ಲ ಅದು, ಇದೆಲ್ಲ ಎಲ್ಲದಕ್ಕೂ ದೃಷ್ಟಿ ತೆಗ್ದಿರೋದಲ್ವ, ಅದಕ್ಕೆ ತಿನ್ನಬಾರ್ದು ಅಂತಾರೆ. ಅಂದರೂ ನಮ್ಮ ಅಚ್ಚು ನೋಡಿ ಕಾಯಿ ತುಂಬ ಇಷ್ಟ ಅವನಿಗೆ, ಅವನು ಕಾಯಿ ತಿಂತಾಯಿದ್ದ, ಆ ಕಾಯಿ ತಿಂತಾಯಿದ್ದ. ಇವಾಗ ಬೂದ್ಗುಂಬಳಕಾಯಿ ಮೇಲ್ಗಡೆನೂ ಕೂಡ ಕರ್ಪೂರ ಇಟ್ಕೊಂಡು ಎಲ್ಲದಕ್ಕೂ ಕೂಡ ಪೂಜೆ ಮಾಡ್ಕೊಂಡು ಬರ್ತಾಯಿದ್ದಾರೆ.
ಕೊಡ್ರಿ, ಆಯ್ತಲ್ಲ ಪೂಜೆ.
ಖಾಲಿ ಆದ್ಮೇಲೆ ಬಾ.
ಖಾಲಿ ಆಗೋಯ್ತಾ?
ಹ್ಮ್
ಆಯ್ತು ಹೋಗ್ತಾ.
ಹಿಂದಕ್ಕೆ ಬಾರ ನಿನ್ ಬುಜ್ಜಿ, ಎತ್ಕೊಂಡು ಹೊಡಿತೀನಿ.
ಎಲ್ಲ ಆಯ್ತು ನೋಡ.
ಕುಂಬಳಕಾಯಿ ಒಡೆ ನಾವು ಕುಂಕುಮ ಅರ್ಶಿನ ಹಾಗೆ ಕಾಯಿನೆಲ್ಲ ತುಂಬಿರ್ತೀವಲ್ಲ, ಮಕ್ಕಳು ಅದನ್ನ ನೋಡಿದ ತಕ್ಷಣ ಕಾಯಿನೆಲ್ಲ ಎತ್ಕೊಂಡ್ರು. ನಮ್ಮದ್ರೊಳಗೆ ತುಂಬ ಮಕ್ಳುಗಳಿದ್ದಾರೆ, ಆದ್ದರಿಂದ ಅವರು ಅವ್ರಿಗೊಂದು ಆ ಮಕ್ಳಿಗೊಂದು ಆಸೆ ಇರುತ್ತಲ್ಲ ಕಾಯಿನ್ ಎತ್ಕೋಬೇಕು ಅಂತ, ಅದರಿಂದ ಅವರೆಲ್ಲ ಕಾಯಿನ್ ಎತ್ಕೋತಾಯಿದ್ರು. ನೋಡಿ ಇವಾಗ ಕುಂಬಳಕಾಯಿ ಹೊಡೆದಿದ್ದು ಕುಂಕುಮ ಇರುತ್ತಲ್ಲ, ಅದನ್ನು ಫುಲ್ ಎಲ್ಲ ಗಾಡಿ ಚಕ್ರಕ್ಕೂ ಕೂಡ ಟೈರ್ಗಳಿಗೆಲ್ಲ ಒರೆಸ್ತಾಯಿದ್ರು. ಆ ಅಮ್ಮ ಇಲ್ಲಿ ಆ ರತ್ ನೀರು ಮಾಡ್ತಾಯಿದ್ದಾರೆ. ವರ್ಷಕ್ಕೊಂದ್ಸಲ ಅಲ್ವ ನಾವು ಇಡೀ ಮನೆಗೆ ಆಗಿರ್ಬೋದು ಕಾರ್ಗೆ ಆಗಿರ್ಬೋದು ತೆಗೆಯೋದು, ಅದರಿಂದ ರತ್ ನೀರು ಮಾಡಿ ಅಡ್ಡ ಹೋಗ್ತಿದ್ದಾರೆ. ನಾನಿಲ್ಲಿ ಎಲ್ಲ ಆಯ್ತಲ್ಲ ಸ್ವೀಟ್ಸ್ ಕೊಡೋಣ ಅಂದ್ಕೊಂಡು ಸ್ವೀಟ್ ಕೊಡ್ತಾಯಿದ್ದೀನಿ ನೋಡಿ. ಸ್ವೀಟು ಹಾಗೆ ಕಡಲೆಪುರಿ ಹಂಚಬೇಕು, ಅವತ್ತೆಲ್ಲರೂ ಕೂಡ ಹಂಚ್ತಾರೆ. ಊರ ಕಡೆ ಎಲ್ಲ ಏನು ಮಾಡ್ತಾರೆ ಗೊತ್ತಾ, ಎತ್ತಿನ ಗಾಡಿ ಅದೆಲ್ಲ ಪೂಜೆ ಮಾಡಿದಾಗ ಆಲ್ಮೋಸ್ಟ್ ಅಲ್ಲಿ ಜಾಸ್ತಿ ಬೂಂದಿನೇ ಕೊಡೋದು, ಅದು ತುಂಬ ಚೆನ್ನಾಗಿರುತ್ತೆ.
ನೋಡಿ ಇವರು ಅವತ್ತೇ ನಾನು ವೀಡಿಯೋ ಮಾಡ್ತಿದ್ದು ನೋಡಿ, ಕೆಳಗಡೆ ಮನೆ ಆಂಟಿ, ಅವ್ರಿಗೆ ಗೊತ್ತಿಲ್ಲ ನಾನು ವೀಡಿಯೋ ಮಾಡ್ತಿದ್ದೀನಿ, ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೀನಿ ಅಂತ. ಅವತ್ತೇ ಅವರು ಇಬ್ಬರು ಕೂಡ ಸಬ್ಸ್ಕ್ರೈಬ್ ಆದರು. ತುಂಬಾ thanks ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದಕ್ಕೆ.
ಬಾ ಸ್ಟ್ರೈಟ್ ಬಾ ಬಾ.
ಪೂಜೆ ಎಲ್ಲ ಆಗಿದ ನಂತರ ಟೈರ್ಗಳಿಗೆಲ್ಲ ನಾವು ನಿಂಬೆಹಣ್ಣು ಕೊಡ್ತೀವಲ್ವ, ಆ ನಿಂಬೆಹಣ್ಣು ಜಜ್ಸೋದಕ್ಕೋಸ್ಕರ ಎಲ್ಲ ಮುಂದೆ ಮೂವ್ ಆಗಿ ಒಂದು ಒಂದು ರೈಡ್ ಹೋಗ್ತಿದ್ರಲ್ವ, ಆದ್ದರಿಂದ ಈ ನೀವು ನಮ್ಮ ಅಚ್ಚುನು ಕೂಡ ನಾನು ಒಂದು ರೈಡು ಅಪ್ಪನ ಜೊತೆ ಕಾರಲ್ಲಿ ಹೋಗಿದ್ದು ಬರ್ತೀನಿ ಅಂದ್ಕೊಂಡು ಅವನು ಹಠ ಮಾಡ್ತಿದ್ದ ಅಂದ್ಬಿಟ್ಟು ಅವನು ಕೂರಿಸ್ತು. ಹಿಂದೆ ಹಿಂದೆ ಹೋಗಂತ ಎಷ್ಟು ಹೇಳಿದ್ರು ಕೇಳ್ತಿರ್ಲಿಲ್ಲ. ಆಮೇಲೆ ಹೋದ ಲಾಸ್ಟ್ಗೆ.
ಸೊ ಗೈಸ್, ನಮ್ಮ ಮನೇಲೆಲ್ಲ ಪೂಜೆ ಎಲ್ಲ ಮುಗೀತು. Time already twelve o'clock ಆಗಿಬಿಟ್ಟೈತೆ. ಇನ್ನು ತಿಂಡಿ ಕೂಡ ತಿಂದಿಲ್ಲ. ನೋಡೋಣ, ಜ್ಯೋತಿಕರ ಮನೆಗೆ ಹೋಗಿ ಅವರು ಪೂಜೆ ಮಾಡ್ತಾರೆ, ಅಲ್ಲಿ ಹೋಗಿ ಪೂಜೆ ಮುಗಿಸ್ಕೊಂಬರ್ತೀನಿ ಬನ್ನಿ.
ನೋಡಿ, ನಾವು ಬರೋಷ್ಟೊತ್ತು ನಮ್ಮದು ಪೂಜೆ ಅಷ್ಟೊತ್ತಿಗೆ ಜ್ಯೋತಿ ಅಕ್ಕರ್ದು ಕೂಡ ಎಲ್ಲರೂ ಪೂಜೆ ಮಾಡೋದಕ್ಕೆ ರೆಡಿ ಮಾಡಿದ್ರು. ಕುಂಕುಮ ಹಾಗೆ ಅವರು ಹಾರ ಎಲ್ಲನೂ ತೊಗೊಬಂದು ಪೂಜೆ ಮಾಡಿದ್ರು, ಕಟ್ಟು ಪೂಜೆ ಮಾಡ್ತಾಯಿದ್ರು. ಪ್ರತಿ ವರ್ಷ ನಮಗಿಂತ ಒಂದು ಕಾಲು ಗಂಟೆ ಎಲ್ಲ ಬೇಗ ಮಾಡ್ತಿದ್ರು, ಗೊತ್ತಿಲ್ಲ ಈ ವರ್ಷ ಗೇಟು ಹಾಗೆ ಕಾರೆಲ್ಲ ತೊಳ್ಕೊಂಡು ಸ್ವಲ್ಪ ಲೇಟ್ ಆಯಿತು. ಏನೂ ಮಾಡೋಕ್ಕಾಗಲ್ಲ ಅಲ್ವಾ, ಪ್ರತಿ ವರ್ಷ ವರ್ಷನೂ ಒಂದೇ ಥರ ಇರೋಕ್ಕಾಗೋದಿಲ್ಲಲ್ಲ, ಆದ್ದರಿಂದ ಅವ್ರು ಇವಾಗ ಪೂಜೆ ಮಾಡ್ತಾವ್ರೆ.
ಕುಡ್ಕೊ ಕುಡ್ಕೊ ಕುಡ್ಕೊ.
ಬಾಯಿಗೆ ಬರಲಿಲ್ಲ, ಬಾಯಿಗೆ ಹಾಕು.
<laughs>
ಅಪ್ಪ ನಂಗಂಚೂರು, ಅಪ್ಪ ನಂಗೊಂಚೂರು.
ಹಾಯ್ ಗೈಸ್, welcome back. ನಾನಿವತ್ತು ಸಂಜೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಮಧ್ಯಾಹ್ನ ನಾವು ಊಟ ಮಾಡಿದ್ದೆ ಲೇಟ್ ಆಯಿತು, ತಿಂಡಿ ತಿಂದಿದ್ದೆ ಲೇಟ್ ಆಯಿತು. ಅಂದರೆ ಒಂದು ಟ್ವೆಲ್ ಫಾರ್ಟಿ ಫೈವ್ ಆಗಿತ್ತು ಆಲ್ರೆಡಿ ನಾವು ತಿಂಡಿ ತಿಂದಾಗ. ಸೊ ಅದರಿಂದ ಹಣ್ಣು ತಿನ್ಕೊಂಡು ಸುಮ್ಮನಾದ್ವಿ, ಮೇನು ತಿನ್ ಮಾಡ ಅಡುಗೆ ಮಾಡೋದಕ್ಕೆ ಹೋಗಲಿಲ್ಲ. ಇವಾಗ ಜ್ಯೋತಿ ಅಕ್ಕರ ಮನೆಯಲ್ಲಿ ಮಟನ್ ಸಾಂಬಾರು ಮಾಡ್ತಿದ್ದಾರೆ, ಮಾಡಿದ್ದಾರೆ ಅನಿಸುತ್ತೆ ಆಲ್ರೆಡಿ, ಮಾಡಿದ್ದೀನಿ ಬಾ ಅಂತ ಅಂದಿದ್ರು. ಸೊ ಹೋಗೋಣ, ನನಗೂ ತುಂಬ ಹೊಟ್ಟೆ ಹಸಿತಿದೆ. ಒಂಬತ್ತು ನವರಾತ್ರಿಲಿ ನಾನ್ ವೆಜ್ ಏನೂ ತಿಂದಿರಲಿಲ್ಲ ಅಲ್ವಾ, ಅದರಿಂದ ಇವಾಗ ತಿನ್ನಬೇಕು ಅನ್ಸ್ ಆ ನವರಾತ್ರಿಲಿ ತಿನ್ಬೇಕು ಅನಿಸ್ಲಿಲ್ಲ, ಇವಾಗ ತಿನ್ಬೇಕು ಅನಿಸಿದೆ. ಆದರೆ ನಮ್ಮ ಅಚ್ಚು ಮಾತ್ರ ಎದ್ದೇಳ್ತಾನೆ ಇಲ್ಲ, ಎಷ್ಟು ಹೇಳಿದ್ರು ಎದ್ದೇಳ್ತಿಲ್ಲ. ಅವನು ಕರ್ಕೊಂಡು ಹೋಗೋಣ ಬನ್ನಿ.
ಮಟನ್ ಸಾಂಬಾರು ತುಂಬಾ ಸಖತ್ತ ಮಾಡಿದ್ರು. ಊಟ ಮಾಡ್ಕೊಂಡು ನಾವು ಮನೆಗೆ ಹೋಗ್ತಾ ಇದ್ದೀವಿ. ಇವಾಗ ಈ ವಿಡಿಯೋ ನಾನು ಎಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಗೈಸ್, ಮತ್ತೊಂದು ಹೊಸ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Kavana's Vlogs.